Laxmiakka, ನೀನು ಮತ್ತೆ ವಿಜ್ಜಿ ಇಬ್ರು ಸೇರಿ ಹೋಗಿ ಅದೇನ ಅಂದ್ಲಲ್ಲ ಅಮ್ಮ, ಇವಳು ಬಾವಿ ನೀರು ತೊಗೊಂಬರ್ತಾರೆ, ನಾ ಒಂಚೂರು ಆ ಚೆನ್ನಿ ಮನೆ ಕಡೆ ಹೋಗಿ ಬರ್ತೀನಿ. ಏನ ನಾವು ಆ ಮಗ ಬರ್ತೀನಿ ಅಂದಿದ್ದೆ ಎರಡು ವಾರ ಬಿಟ್ಟು ಅಂತಂದು ಅವತ್ತು ಹೇಳಿದ್ಲಲ್ಲ ವಿಜ್ಜಿ ಕೇಳಿಸ್ಕೊಂಡಿಲ್ಲತ್ತ. ಮತ್ತೆ ಇಲ್ಲಿ ಬಂದ್ಗಿಂದನ ಏನ ಏನು ಕತ್ತಿನ ಏನು ನಡ್ದೈತೆ ಗೊತ್ತಿಲ್ಲ, ನಮಗೂ ಆ ಕಡೆ ಹೋಗೋ ಪುರ್ಸತಿನ ಆಗಿಲ್ಲ. ನೀ ಹೇಳ್ದಲ್ಲ ಹೋಗಿ ನೋಡ್ಕೊಂಬ ಅಂತಂದು ಅದೊಂದರ ಕೆಲಸ ಆಗುತ್ತೆ, ಹೋಗಿ ಬರಲ್ಲ ಹಂಗಿದ್ರೆ ನಾನು. ಹೌದೌದು, ನೀವು ಹೋಗ, ನಾವು ನೋಡ್ತೀವಿ. ನನಗೆ ಒಂದೆರಡು ತಿಳಿದ ಮಟ್ಟಿಗೆ ಒಂದು ಐದು ಬಾವಿ ಅಂತ ನಂಗೆ ನೆನಪದವು. ಏನೋ ಒಂದಿಷ್ಟು ಯಾರನ್ನಾರು ಊರಾಗ ಕೇಳ್ಕೊಂತ ತೊಗೊಂಬರ್ತೀವಿ ತಗೋ, ನೀ ಏನಾದ್ರೂ ಚಿಂತೆ ಮಾಡ್ಬೇಡ, ಹೋಗ್ ಅಲ್ಲಿ ಏನು ನಡೆಯತೈತೆ ಅಂತ ತಿಳ್ಕೊಂಬ. ಯಾಕಂದ್ರೆ ನಮ್ಗೆ ಅದು ಅಷ್ಟೇ ಮುಖ್ಯ. ಯಾಕಂದ್ರೆ ನಾವು ಈ ಹುಡುಗಿನ ನೋಡ್ಕೊಂಡ್ ಕುಂತ್ರು ಅಲ್ಲಿ ಏನೋ ಒಂದಾತು, ಯಾಕೆ ಬೇಕು ಎಲ್ಲ ತಿಳ್ಕೊಬೇಕಲ್ಲ ಅದಕ್ಕೆ. ಹ್ಞೂ ಬರ್ಲಿ, ಬಡ ಬಡ ಒಂದು ಕೊಡ ತಗೋ. ಎಷ್ಟು? ಏಳು ಏಳು ಚರಿಗೆ ತಗೋ. ತಗೊಂಡು ಎಲ್ಲೆಲ್ಲ ಅದಾವ ನೋಡಿ ಎಲ್ಲ ಒಂದೊಂದು ಚರಿಗೆ ನೀರು ಹಾಕೊಂಡು ತಗೊಂಡ್ ಬರೋಣ ನಡಿ. ನಡಿ ಲಕ್ಷ್ಮಕ್ಕ. ಲೋ ಸೀನೆ, ಲೋ, ಏ ಇಲ್ಲ ಇಲ್ಲ ಏ ಇಲ್ಲಲ್ಲ.
ಹಾ ಹೇಳ್ಬೇಕ.
ಅದ ನಿಮ್ಮ ಅವ್ವ ಒಂಚೂರು ಮನೆ ಕಡೆ ಬಾ ಅಂತ ಹೇಳಲ್ಲ, ಒಟ್ಟು ಮನೆಗೆ ಒಟ್ಟು ರೊಟ್ಟಿ ಪಟ್ಟಿ ಮಾಡೋ ಒಂದ್ ಸ್ವಲ್ಪ ಕೆಲಸ ಐತೆ, ಒಂಚೂರು ಬಾ ಅಂತ ಹೇಳ್ತೀಯ?
ಹಾ ಕಳಿಸ್ತೀನಿ ತಗೋ, ಬೇಕಾ ಹೊಲಕ್ಕೆ ಹೋಗ್ಯಾಳ ಅನ್ಸುತ್ತೆ. ಹೊತ್ತು ಮುಗಿ ಮೇಲೆ ಬರ್ತಾರಲ್ಲ, ಅಲ್ಲಿಗೆ ಮನೆಗೆ ಹೋಗಂತ ಹೇಳ್ತೀನಿ ತಗೋ.
ಹ್ಞೂ ಹೇಳ್ಬಿಡಪ್ಪ, ನಾಳೆಯಿಂದ ಹೊಲಕ್ಕೂ ಹೋಗ್ಬೇಡ ಅಂತೇಳಿ, ನಮ್ಮ ಮನೆಗೆ ಮನಾರ್ ಕೆಲಸ ಇರ್ತೈತಿ, ಇಲ್ಲಿಗೆ ಬಂದ್ಬಿಡ ಅಂತೇಳು.
ಆ ತಗೋಬೇಕಾ ಹೇಳ್ತೀನಿ.
ಅಯ್ಯ ಇಲ್ಲಾದ್ರೆ ನಿಮ್ಮನ್ನ ಹುಡುಕೊಂತ ಬಂದೆ ಸೀನೆ ಕಂಡ ಅಲ್ಲ ರೀ, ಎಲ್ಲಿ ಹೋಗಿದ್ರಿ ಇಷ್ಟೊತ್ತನ?
ಯಾಕ್ಲೆ ಇಷ್ಟು ಆತ್ರ ಹತ್ರ ಹಂಗ ಏನ್ ಹಂಗ ಉಡ್ಯಾಡಕತ್ತಿದಲ್ಲ, ಏನು ಮಗನ ಮದ್ವೆ ಜೋರ್ ತಯಾರಿ ನಡೆಸಿ ಹೆಂಗಿದ್ರ?
ಅಯ್ಯ ಮತ್ತ ಅಲ್ರಿ, ನಮಗ ಲಕ್ಷ್ಮಿ ಹಂಗ ರೊಕ್ಕ ತಗೊಂಡು ಬರಾಕತ್ತ ಮನೆಗೆ ಸಸಿ, ನಾವ್ ಆಕೆಗೆ ಮದ್ವಿ ಮಾಡಕ ಅವ್ರು ಚಲೋತ್ತಿಗೆ ಓಡ್ಯಾರ್ ಮಾಡ್ಲಿಲ್ಲ ಅಂದ್ರೆ ಹೆಂಗ? ಈಗ ನೋಡ್ರ ನನ್ನ ಮಗ ಗುಡಿಯ ತಾಳಿ ಕಟ್ಕೊಂಡ್ ಬರ್ತೀನಿ, ಇಲ್ಲಿ ಮದ್ವಿ ಹಂಗ ಎಲ್ಲ ಮುಂದೆ ಬೇಡ ಅನ್ನಕತ್ತಾನ. ಆ ಗುಡಿಯ ತಾಳಿ ಕಟ್ಕೊಂಡ್ ಬಂದ್ರು ಮನಿಯಾಗರ ಒಟ್ಟು ಬೀಗರು ಬಂದಾಗ ಒಟ್ಟು ಚಂದಗಿ ಅಡಿಗೆ ಗಡಿಗೆ ಮನಿ ಚಂದಗಿ, ಆಮೇಲೆ ಎಲ್ಲ ಮದ್ವಿದ ಮನಿ ಟೈಪ್ ಇರ್ಬೇಕ ಬೇಡ. ಗುಡಿಯ ಕಟ್ಕೊಂಡ್ ಬರ್ತೀನಿ ಜೋಪಡಿ ಟೈಪ್ ಇಟ್ಕೊಂಡ್ ಕುಂದ್ರಕಾಗತ್ತ ಮನಿನ. ಅದಕ್ಕೆ ಮನಿ ಏನೇನ್ ಬೇಕೆಲ್ಲ ಸಜ್ಜು ಮಾಡಕ ಎಲ್ಲ ರೆಡಿ ಮಾಡಕತ್ತೀನಿ ಮತ್ತೆ.
ಈಗ ನನ್ನ ಎದಕ್ಕೆ ಹುಡುಕತ್ತಿದ್ದಿ ಹೇಳ ಹಂಗಿದ್ರ.
ಅಯ್ಯ ಅದೇ ರೀ, ಹಂದ್ರ ಹಾಕಕ ಯಾರಿಗಾರ ಹೇಳಿರೇನ ಹಂದ್ರ ತಪ್ಲ ಅದು, ಆಮೇಲೆ ತೆಂಗಿನಕಾಯಿ ಬೇಕು ಮನೆಗೆ, ಅಂತರ್ಗಾಯಿ ಬೇಕು, ಆಮೇಲೆ ಜಗ್ಗಿ ಕೆಲಸ ಅದಾವ. ನೀವು ನೋಡ್ರೆ ಹಿಂಗೆ ಬರೀ ಅಲ್ಲೆಲ್ಲ ತಿರ್ಗಕ್ ಹೋಗಿರಪ್ಪ, ನನಗರ ಸಾಕಾಗೋಗ್ಬಿಡೈತಿ. ಅವ್ನು ನಿನ್ನ ಮಗ ಸಣ್ಣ ಹೊತ್ನು ಅದು ಎಲ್ಲೋಗ್ಯಾನ ಒಂದಿಟ್ಟು ಕೈ ಸಿಗೋಲ್ಲ. ಈ ಹುಡುಗಂತೂ ಕೋಣೆ ಸೇರಿದ್ದು ಹೊರಗೆ ಬರ್ವಲ್ತು. ಇನ್ನ ನನ್ನ ಮಗಳ ಆಕಿ ಒಳಗ ಏನ ಅದು ಇದು ಸ್ವಚ್ಛ ಮಾಡವು ಅದಾವಲ್ಲ ಮನೆಗೆ ಏನ ಮಾಡಕತ್ತಿದ್ಲ.
ಆತ ಆತ, ಇನ್ನ ನಾಲ್ಕು ದಿವಸ ಐತಿ ಟೈಮ್, ಹಿಂಗ್ಯಾಕೆ ಇಷ್ಟು ಕುಣಗಾಡ್ತಿ? ನಾಲ್ಕು ದಿವ್ಸದಾಗ ಏನ್ ಬೇಕಾದ್ರೂ ಮಾಡ್ಬೋದು.
ಅಯ್ಯ ನಿಮ್ಮ ನಾಲ್ಕು ದಿವಸ ಅಂತಿರಲ್ರಿ, ನಿಮ್ಗೇನ್ ತಿಳಿಲಿ ಬರಬರಿ ಐತೆ ಇಲ್ಲ? ನಾಳೆ ಹಂದ್ರ ಹಾಕ್ಬೇಕು, ಮೂರ್ ಮೂರ್ ದಿವ್ಸಕ್ಕೆ ಮುಂಚೆಕನ ಹಂದ್ರ ಬಂದ್ರ ಎಲ್ಲ ಹಾಕ್ಬೇಕು, ಮನೆಯಾಗೆಲ್ಲ ಕಾರ್ಯಕ್ರಮಗಳು ಇರ್ತಾವು ಅದನ್ನ ಮುಗಿಸ್ಬೇಕು. ಆಮೇಲೆ ಎರಡನೇ ದಿವ್ಸಕ್ಕೆ ಮತ್ತೆ ಇದ್ರ ಒಂದ್ ಮಕ್ಳು ಮಾಡೋ ಇರ್ತೈತಲ್ಲ ಅದು ಮಾಡ್ಬೇಕು, ಮೂರನೇ ದಿವ್ಸಕ್ಕೆ ಮದುವೆ ಇರುತ್ತೆ. ಏನ್ ಟೈಮ್ ಎಲ್ಲ ಐತ್ರಿ ನೀವೊಂದ್ ಒಳೆ ಆತಾಗ.
ಅಲ್ಲಲ್ಲಿ ಗುಡಿಯಾಗ ತಾಳಿ ಕಟ್ಕೊಂಡ್ ಬರ್ತಾನೆ ಮಗಿ ಇವನ್ನೆಲ್ಲ ಯಾಕೆ ಸುಮ್ಮನೆ ಮೊದ್ಲೇನ್ ಮದ್ವಿಗೆಲ್ಲ ಮಾಡಿದ್ವಿಲ್ಲ, ಸುಮ್ಮನೆ ಹೋಸಿ ತಾಳಿ ಕಟ್ಕೊಂಡ್ ಬಂದ್ರೆ ಆಗಿ ಹೋಗಿತ್ತಾಗ ಇವನೊಳೆ ಹಚ್ಕೊಂತಿ ಅತ್ತಾಗ.
ಅಯ್ಯ ದೇವ್ರಿ, ಅಲ್ರಿ ಇದಕ್ ಮೊದ್ಲೇ ಮದ್ವೆ ಆಗೈತಿ, ಆದ್ರ ಹುಡುಗಿ ಇದು ಮೊದ್ಲೇದಲ್ಲನ ಮಾಡಶಾಸ್ತ್ರ ಎಲ್ಲ ಮಾಡ್ಬೇಕು, ಇಲ್ಲ ಅಂದ್ರೆ ಅವ್ರವ್ರ ಅಪ್ಪ ಏನ್ ಅನ್ನಂಗಿಲ್ಲ. ಏ ಓಡಿಸ್ಕೊಂಬಂದು ತಾಳಿ ಕಟ್ಕೊಂಡ್ ಬಂದಂಗ ಆಗತ್ತೆ. ಮತ್ತೆ ಬ್ಯಾಡ್ರಿಪ್ಪ, ಮಾಡೋ ಪದ್ಧತಿ ಮಾಡಿ ಗುಡಿಯಾಗಾದ್ರೂ ಚಂದಾಗಿನ ಮಾಡೋಣ, ಅವ್ರಪ್ಪ ಅವ್ರ ಮನ್ಸು ಬರ್ಬೇಕು, ಹಂಗ್ ಮಾಡ್ಬೇಕು. ಅಯ್ಯೋ ದೇವ್ರಿ, ಆಲೆ ಈಕಿ ಚೆನ್ನವ ಮಗ ಮದ್ವೆನ ಮಾಡಕತ್ತಾಳ. ಅಲ್ಲ ಕನ್ಯೆಯಲ್ಲಿ ಸಿಕ್ಕಿರ್ಬೇಕು ಇಷ್ಟಲ್ಲಿ, ಅಲ್ಲ ಕನ್ಯೆ ಕೊಡೋರು ಹಿಂದೆ ಮುಂದೆ ವಿಚಾರ ಮಾಡ್ಲಿಲ್ಲ, ಅದಂಗೆ ಈಕಿ ಮನೆ ಕನ್ಯೆ ಕೊಡಕತ್ತಾರ? ಅಲ್ಲ ಈಕೇನ್ ಬಿಡು, ಏನಾರ ಹೇಳಿ ನಂಬ್ಸಿರ್ತಾ, ಅವ್ರಿಗೇನ್ ಗೊತ್ತಾಗತ್ ಪಾಪ. ಇವ್ವ ದೇವ್ರಿ, ಅಲ್ಲ ಹುಡುಗ ಆಕಿನ ಸ್ಲೋ ಮಾಡಿದ್ನ ಏನೇನ ಹೇಳ್ದ ಹುಡುಗಿ, ಆದ್ರೆ ಈಗ ಆಕಿನ ಮರ್ತು ಇನ್ನೊಂದು ಹುಡುಗಿನ ಮದುವೆ ಮಾಡ್ಕೋಕ್ ಸಜ್ಜದ್ನ ಏನ್ ನಡೆಯಕತೈತಿ ಇಲ್ಲಿ? ಅದು ಇನ್ನ ನಾಲ್ಕ ಮೂರು ದಿವಸ ಅಂದ್ಲು. ಯಪ್ಪಾ ದೇವ್ರಿ, ಈ ಮೊದಲು ಹೋಗಿದ್ ಲಕ್ಷ್ಮಕ್ಕೆ ಹೇಳ್ಬೇಕು.
ಹ್ಞೂ ಆತಾತು, ಹೋಗಿ ಆ, ಏನಂತ ನೋಡ್ಕೊಂಡು ಆ, ಎಲ್ಲ ಹೇಳಿ ಬರ್ತೀನಿ ತಗೋ. ಹೊಲ್ದಾಗ ಏನದಾವು ಎತ್ತ ಅಂತ ನೋಡ್ಕೊಂಡು ಸಜ್ಜು ಮಾಡೇ ಬರ್ತೀನಿ ತಗೋ.
ಹಾ ಹಂಗ ಪಕೀರೋಗ ಹಾಲು ಮೊಸರು ಸ್ವಲ್ಪ ಈಡಿಗೆ ತುಪ್ಪ ತಗೊಂಬ ಅಂತ ಹೇಳ್ರಿ.
ಹ್ಞೂ ಹ್ಞೂ ಹೇಳ್ತೀನಿ ತಗೋ.
ಇನ್ನೇನು ಕೆಲಸದವು ಯವ್ವಾ ದೇವ್ರೆ, ಜಗ್ಗೆದವು. ಯಾವ್ದು ಮಾಡ್ಬೇಕು ಯಾವ್ದು ಮಾಡ್ಬೇಕು, ಈ ಅರ್ಜೆಂಟ್ ಅರ್ಜೆಂಟ್ನಾಗ ಏನ್ ಮಾಡ್ಬೇಕು ತಲೆ ಹೊಳೆ ಹೊಲ್ತು. ಲೇ ಪರಿಮಳ, ಲೇ
ಏನವ, ನನ್ನ ಒಂಚೂರು ಅರ್ಜೆಂಟ್ ಕೆಲಸ ಐತಿ, ಏನ್ ಹೇಳ.
ಏನೈತಂತದ?
ಯವ್ವ, ನನ್ನ ಮದುವೆಗೆ ಬ್ಲೌಸ್ ಹೊಲಿಯಕ್ಕೆ ಹಾಕಿ ಇಲ್ಬೆ ನಾನು. ಅದ್ರಾಗ ವರ್ಕ್ ಹಾಕ್ಸಕ್ಕಂತಂದು ಕೊಟ್ಟಿದ್ನಿ, ಆಕಿ ಹಾಕೇ ಇಲ್ಲ. ಈಗ ಏನ್ ಮಾಡಲ್ಲ, ನನಗೆ ತಲೆ ಬಿಸಿ ಆಗೈತಿ. ಅದಕ್ಕೆ ಬೇರೆದವ್ರನ್ನ ಹಿಡಿದು ವರ್ಕ್ ಹಾಕ್ಸಿ ಜಲ್ದಿ ಬ್ಲೌಸ್ ಹೊಲಿಯಕ್ಕೆ ಹಾಕೊಡ್ಬೇಕು ಅದಕ್ಕೆ.
ಅಯ್ಯೇ ನೀನೇ ಮದ್ಮಗಳ ನಾ ಹುಡುಗಿ ಮದ್ಮಗಳ ವರ್ಕ್ ಇರ್ಕೆಲ್ಲಿದ್ದೆ ನೀನೇ ನಟ್ಟಿ ಹಂಗ ಬ್ಲೌಸ್ ಹಾಕೊಂಡು ಚಂದ ಹೆಸರು ಉಟ್ಕೋದಷ್ಟ ಐತಿ.
ಅಂದ್ರೆ ನಾನು ಉಟ್ಕೋದ್ ಬೇಡ ನಂಗಿದ್ರ?
ಅಲ್ಲಲೇ ನಾಲ್ಕು ದಿವಸ ಐತಿ. ಅವಾಗ ಬಂದ ನಾಲ್ಕು ದಿವಸದಾಗ ಇವತ್ತೊಂದು ದಿವ್ಸ ಕಳೀತು, ಇನ್ನ ಎರಡು ದಿವಸ ಇಟ್ಕೋ, ಮೂರ್ ನಾಲ್ಕನೇ ದಿವಸಕ್ಕೆ ಮದುವೆ ಇರೋದು. ಮತ್ತೆ ಎರಡು ದಿನ ಯಾರು ನಿನಗೆ ವರ್ಕ್ ಹಾಕಿ ಹೊಲ್ ಕೊಡ್ತಾರ?
ಅದಕ್ಕೆ ಕೇಳಿ ಆಕಿಗೆ ಬಾಯಿ ಒಂದೊಂದು ಬೈದು, ನೀ ಮೊದಲೇ ಹೇಳ್ಬೇಕಿಲ್ಲ, ನೀನು ಆಗಂಗಿಲ್ಲ ಬೇರೆ ಕೊಡ್ತ ಅಂತೇಳಿ ಹೆಂಗಾರ ಮಾಡುವಿ ವರ್ಕ್ ಹಾಕ್ಸಿ ಹೊಲಿಸ್ಕೊಂಡ್ ಬರ್ಬೇಕಂತ ಹೊಂಟಿ ನಾನು. ನೀ ಏನು ಕೆಲಸ ಬೇಡ ನಂಗೆ.
ಅಲ್ಲಲ್ಲಿ ನೀ ಹಿಂಗೆ ತಿರ್ಗಕ್ ಹೋದೆ ಅಂದ್ರೆ ಮನ್ಯಾಗ ಜಗ್ಗಿ ಹೊರೆ ಬರ್ತಾವು. ಏನು ಸ್ವಲ್ಪ ಅದಾವನ ಮನಿ ಮದ್ವೆ ಐತೆ ಅಂತಂದು ಮಂದಿಗೂ ಯಾರಿಗೂ ಅಷ್ಟು ನಂಗೆ ಗೊತ್ತು ಮಾಡ್ಕೊಟ್ಟಿಲ್ಲ. ಈಗ ಆ ಹುಡುಗಿಯಲ್ಲಿ ಹಂಗೆ ಹಿಂಗೆ ಅಂತ ಕೇಳ್ತಾರ. ಅಲ್ಲೇ ಕೇಳಿದ್ರಿಗೆಲ್ಲ ಹೇಳಿನ್ ಬಿಡು, ಯಾವನಿಂದ ಓಡೋಗ್ಬಿಟ್ಟಾಳ ಮತ್ತೆ ನನ್ನ ಮಗ ಮಾನಸಿಕ ಅಕ್ಕನ ಅಂತೇಳಿ ಬೇರೆ ಹುಡುಗಿನ ಚಲೋ ಹುಡುಗಿ ಅಂತಂದು ಮದ್ವೆ ಮಾಡಕತ್ತೀವಿ ಅಂತಂದು ಯಾಕೇನ ಏನಾರ ಅನ್ಕೊಂಡು ನಮಗೇನು ಸಾಕು, ನಮಗೆ ನಮ್ಮ ಹುಡುಗಿ ಬರ್ತಾ ಮನೆಗೆ ರೊಕ್ಕ ತಗೊಂಡು ಅಷ್ಟು ಸಾಕುವ.
ಇವ ಅಣ್ಣನ್ ಕೇಳದ ಮರ್ತ್ಬಿಟ್ಟಿನ್ ಬೇ, ವರದಕ್ಷಿಣೆ ಎಷ್ಟಾತ ಅಂತ ನಿನ್ ಸೊಸಿ?
ನಾನು ವರದಕ್ಷಿಣೆ ಅಂದ್ರೆ ರೊಕ್ಕದ ರೂಪದಾಗ ಕೇಳಿಲ್ಲ. ರೊಕ್ಕದ ರೂಪದಾಗ ಕೇಳಿದ್ರೆ ವರದಕ್ಷಿಣೆ ತಗೊಂಡರ ರೊಕ್ಕಕ್ಕೆ ಆಸೆ ಪಟ್ಟು ಮಾಡ್ಕೊಳಕತ್ತಾರ, ನಮ್ಮ ಶ್ರೀಮಂತಿಕೆ ನೋಡಿ ಅಂತ ಅನ್ಕೋಬಾರ್ದಲ್ಲ. ಅದಕ್ಕೆ ನಿಮ್ಮ ಹುಡುಗಿ ಒಂದು ಮೂವತ್ತು ಮೂವತ್ತೈದು ತೊಲಿ ಬಂಗಾರ ಹಾಕ್ರಿ. ನಮ್ಮ ಹುಡುಗ ಒಂದು ಎರಡು ತೊಲಿ ಕೊಳ್ಳೋ ಚೈನ, ಒಂದು ಐದು ತೊಲಿ ಕಡಗ, ಒಂದು ಐದು ತೊಲಿ ಬ್ರೇಸ್ಲೆಟ್, ಆಮೇಲೆ ಒಂದು ತೊಲಿ ಉಂಗುರ, ಮತ್ತೆ ಹಿಂಗೆಲ್ಲ ಹೇಳಿನಿ. ಮತ್ತೆ ಆತಲ್ಲ ಅಲ್ಲಿಗೆ ವರದಕ್ಷಿಣೆ.
ಹ್ಮ್ ಯವ್ವ, ನಾನು ಅದ್ರಾಗ ಒಂಚೂರು ಏನಾರ ಬಂಗಾರ ಮಾಶ್ ನನ್ನ ಮಗಳಿಗೆ ಒಟ್ಟು ಹಾಕ್ರಿ ಅಂತ ಹೇಳ್ಬೇಕಿಲ್ಲ. ನಾನು ಒಂಚೂರು ಬಂಗಾರ ಬರ್ತಿದ್ದಿಲ್ಲ ಅಂತ ಇದಕ್ಕಾಗದಾಗ.
ಅಯ್ಯೋ ಹೊಡಿಬಿಟ್ಟಿ. ಅಲ್ಲೇ ಮಗಳಿಗೆ ಹಾಕ್ತಾರ ಇಲ್ಲ ಹಳೆಯ ಹಾಕ್ತಾರ? ನಿನಗೆ ಯಾಕೆ ಹಾಕ್ತಾರ ಅವರು? ನಿನ್ ಗಂಡ ಮನೆ ಕಡೆದಾರ ನೋಡಿ ಏನಾರ ಏನಾರ ಕೇಳಿದ್ರ ನಮಗ ಮತ್ತೆ ನೋಡ ಮತ್ತೆ ತುಂಬ ತುಂಬ ಬಿಡ್ತಾರ ಪುಟ್ಟಿ ಪುಟ್ಟಿ. ಯವ್ವ ನಾ ಮಾತ್ರ ಮರ್ಯಾದೆ ಏನ್ ಮಾಡಾಕೊಲ್ಲ. ಹಿಂದಗಡ್ಸೆ ಇವ್ರೇನ ಅತಿ ಆಸೆ ಇದ್ದಂಗ ಅದಾರ, ನಾಳೆ ನನ್ನ ಮಗಳನ್ನ ಕೊಟ್ರೆ ಚೆನ್ನಾಗಿ ನೋಡ್ಕೊಂತಾರ ಇಲ್ಲ ಅಂತಂದ್ ಮತ್ತೆ ಕೊಡ್ಲಿಲ್ಲ ಅಂದ್ರೆ ಮಾಡ್ಬೇಕು. ಎರಡನೇ ಸಂಬಂಧ ಅದು ಯಾವ ಮದುವೆ ಅಲ್ಲಾರ ಹುಡುಗಿ ಅಷ್ಟು ಶ್ರೀಮಂತ ಹುಡುಗಿ, ನಮ್ಮ ಹುಡುಗ ಚಲೋ ಇದನ ಬೇರೆ ದೇಶದನ ಹುಡುಗಿ ಸರಿಗಿದ್ದಿಲ್ಲ ಏನೇನ ನಂಬಿಸಿ ನಾನು ಹಂಗಂತ ಏನೋ ದೊಡ್ಡ ಮನ್ಸು ಮಾಡಿ ಕೊಡಾಕತ್ತಾರ. ಇದನ್ನೆಲ್ಲ ಹೇಳಿ ಮತ್ತೆ ಇನ್ನೊಂಚೂರು ಕೆಡಿಸ್ಕೊಳ್ಳೋನು ಸುಮ್ಮನಿರು ನೀನು. ಹೆಂಗ ಒಂದು ರೊಕ್ಕ ಬಂಗಾರ ಎಲ್ಲ ಬರ್ತೈತಿ, ಆಮೇಲೆ ಈಡೆಗೆ ಆಸ್ತಿನೇ ಐತಿ, ಬೇಕಾದಂಗ ಬರ್ತದೆ. ನೀನೊಳೆ
ಎಷ್ಟು ದಿನ ನೋಡಿವ ನೀನು? ಆ ನಿನ್ಗೆ ಅದೇನ ಅಂತಲ್ಲ ಹತ್ತಿದೇನಿ ಒಯ್ತಾರಂತಲ್ಲ ನಿನ್ನಂತರ ನೋಡೆ ನೋಡು. ಹ್ಮ್ ನಿನಗೆ ಆ ಸೊಸಿನ ನಾವ ಎಲ್ಲ ಇದು ಮಾಡಿ ಪ್ಲಾನ್ ಮಾಡಿ ಆಕಿನ ಮುಗಿಸಿ, ಈಗ ನಿನಗೆ ಈ ಹೊಸ ಸೊಸಿ ರೊಕ್ಕ ಬಂಗಾರ ತರಂತ ಸೊಸಿನ ಮಾಡಕ್ ನಾವು ಅನುಕೂಲ ಮಾಡ್ಕೊಟ್ರೆ ಈಗ ನಮ್ಮನ್ನ ನೀನು ಹೆಂಗ್ ಹೊರಗಿಟ್ಟು ಮಾತಾಡ್ತಿ.
ಏ ಮಾಡೋದ್ ಮಾಡು ಅಂದ್ರೆ ಅದೇನ ಅಂತಾರಲ್ಲ ಈಕಿದ್. ಹೋಗ ಬ್ಲೌಸ್ ಅಂತ ಹೊಲಕ್ಕಾದ್ರೆ ಈ ಹೊಲಕ್ಕೆ ಹಾಕಿನ ಕೊಡ್ತಾ ಇಲ್ಲ ಕೇಳ ಮೊದಲ. ಮನ್ಯಾಗ ಜಗ್ಗಿ ಹೊರ ಐತಿ, ಹೋಗ್ ಬಿಡಣ ಹೋಗು.
ಹ್ಮ್ ಒಟ್ ಬೈಕ್ ಕಳ್ಸದ್ರ ಗಟ್ಟ.
ಅಯ್ಯೋ ದೇವ್ರೆ, ಏನಯ್ಯವ ಇದು ಎಂತ ಅಲ್ಲ ಈಕಿಗೆ ಗೊತ್ತಿತ್ತು ಬಿಡು ಬುದ್ಧಿ, ಅವ್ರ ಇಂಥ ಹಕನಾಕೆ ಅಂತ ಗೊತ್ತಿರಲಿಲ್ಲ. ಇಷ್ಟು ಜಲ್ದಿ ಅದಂಗ ಕನ್ಯೆ ಕೊಟ್ಟಿದ್ದಾರೆ ಅವ್ರ, ಅವ್ರಿಗೂ ಬುದ್ಧಿ ಇದ್ದಂಗಿಲ್ಲ. ಅಲ್ಲ ಈಕೆ ಹಂಗೆ ಮಾಡಿಕೊಟ್ಟಿರ್ತಾಳ ಬುದ್ಧಿ ತಿಳಿಲಾರ್ದಂಗ. Laxmiakka ವಿಜ್ಜಿ ಬರ್ಲಿಲ್ಲಲ್ಲ ಇನ್ನ ಇವರು. ಅವ್ವ ನನಗರ ಸಮಾಧಾನ ಆಗೋಲ್ತು. ಹ್ಮ್ ಬಂದ್ರ ಬಂದ್ರ ಬಂದ್ರ. Laxmiakka Laxmiakka, ಏ ಅಲ್ಲೇ ಇಟ್ಟು ಬಂದ್ಬಿಡ್ರಿ ನೀರು, ದಾರ್ಯಾಗ ಅಲ್ಲೇ ಹೋಗೋಣಂತ. ಹಾ ಹಾ
ಹೋಗ್ ಬಂದೆ ಅಲ್ಲೇ?
ಹ್ಞೂ ಯವ್ವ, ಹೋಗಿ ಬಂದೆ. ಅನಾಹುತ ಆಗೈತೆ ಲಕ್ಷ್ಮಕ್ಕ, ಅನಾಹುತ ಆಗೈತಿ.
ಅನಾಹುತ ಆಗೈತಿ? ಏನಾಗೈತ್ಲಿ?
ಯವ್ವ ವಿಜಿ, ಲಕ್ಷ್ಮಕ್ಕ, ಚೆನ್ನಿ ಚೆನ್ನಿ ಏನು ಅದಳ ಯವ್ವ. ಆ ಹುಡುಗ ಇನ್ನ ಬರೋದ್ಕಿಂತ ಮುಂಚೆಕ್ಕ ನಮ್ಮ ಮದ್ವೆ ತಯಾರಿ ಮಾಡ್ಯಾಳ. ಆ ಹುಡುಗ ಏನು ಬಂದಿದ್ದಂಗ ಅದನ, ಈಗ ನಾಳೆ ಆಡಿದ್ರ ಮದ್ವೆನ ಇಟ್ಕೊಂಡ್ಬಿಟ್ಟ ಯವ್ವ.
ಆ, ಏನ್ ಹೇಳಕತ್ತಿಲ್ಲ ಪ್ರೇಮಿ?
ಹ್ಞೂ ಲಕ್ಷ್ಮಕ್ಕ, ನಿಮಗೆ ಹೆಂಗೆ ಗಾಬರಿ ಆಗತ್ತೆ, ನನಗೂ ಹಂಗ ಆತ ಯವ್ವ. ಹಂಗ ಕಿತ್ಕೊಟ್ಟು ಓಡಿ ಇಲ್ಲಿ ಬಂದು ನಿಂತಿ ನೋಡು. ಏನ್ ಮಾಡ್ಬೇಕೀಗ? ಆ ಹುಡುಗಿ ನೋಡಿದ್ರ ಅರಿವಿಲ್ದ ಅಲ್ಲಿ ಬಿದ್ದೈತಿ ಪಾಪ. ಗಂಡ ನೋಡಿದ್ರ ಅಲ್ಲದನ. ಈಗ ಏನು ಒಳತನ ಮಾಡಿ ಗಂಡನ್ನ ಏನನ್ನ ಹುಡುಗಿ ಬಗ್ಗೆ ಇಲ್ಲ ತಲೆ ತುಂಬೆಳ ಏನೋ ಗೊತ್ತಿಲ್ಲ. ಆತ ಈ ಮದ್ವೆಗೆ ಒಪ್ಕೋಣ ಅಂದ್ರೆ ನನಗೆ ಅದ ಆಶ್ಚರ್ಯ ಆಗೈತಿ. ಈಕೆ ಏನ್ ಬೇಕಾದ್ ಮಾಡ್ಲಿ, ಆದ್ರೆ ಹುಡುಗ ಅಷ್ಟು ಲವ್ ಮಾಡಿ ಅಷ್ಟು ಇಷ್ಟಪಟ್ಟಿತ್ತ ಹುಡುಗಿನ, ಅಂಥದ್ದೀಗ ಈಕಿನ್ ಬಿಟ್ಟು ಬೇರೆ ಹುಡುಗಿನ ಮದ್ವೆ ಮಾಡ್ಕೋಕತ್ತಾನಂದ್ರ ನನಗೆ ಅದು ಆಶ್ಚರ್ಯ ಆಗತೈತಿ. ಏನ್ ಮಾಡಿರ್ಬೋದು ಈಕಿ ಏನಂತ ನನ್ ತಿಳಿಯವಲ್ತ ಲಕ್ಷ್ಮಕ್ಕ.
ಅಯ್ಯ ಹಡ್ಬಿಟ್ಟಿ ಚೆನ್ನಿ ಏನಾರ ಇಲ್ಲ ಬಾರ್ದು ಹೇಳ್ತಾಳ ಹುಡುಗಿ ಬಗ್ಗೆ. ಅಯ್ಯ ನಿನ್ ಹೆಂತಿಲ್ಲ ಹುಡುಗಳ ಹಂಗ ಹಿಂಗತ್ತ. ಪಾಪ ಹುಡುಗ ಏನ್ ತಗೋಬೇಕು ಮತ್ತೆ ಕಣ್ಣೆದ್ರಿಗೆ ಏನ್ತಿಲ್ಲ, ಇವ್ರು ಹೇಳ್ದ ನಂಬಕ್ಕಲ್ ಮತ್ತ ಇದ್ರು ಇದ್ದಿರ್ಬೋದು ಬಿಡು ಅಂತೇಳಿ. ಆದ್ರ ಈ ಸತ್ಯ ತಿಳ್ಸೋದ್ ಹೆಂಗ ಹುಡುಗ? ಹೌದು, ಈಗ ಹುಡುಗ ಸತ್ಯ ತಿಳಿಸ್ಬೇಕು, ಹೆಂಗಾರ ಮಾಡಿ ತಿಳಿಸ್ಬೇಕು. ಅಂದ್ರ ಆ ಹುಡುಗ ಮದ್ವೆ ಆಗಲ್ಲ, ಮದುವೆ ಆದ್ರ ಆ ಹುಡುಗಿ ಜೀವನ ಹಾಳಾಗತ್ತ, ಈ ಹುಡುಗಿ ಜೀವನನೂ ಹಾಳಾಗತ್ತ. ಪಾಪ ಈ ಮದ್ವೆ ಮಾಡ್ಕೊಳ್ಳೋ ಹುಡುಗಿದು ಏನು ಗೊತ್ತಿರಂಗಿಲ್ಲ. ಈ ಕಿಚನ್ ಏನು ಹೇಳಲ್ಲ ಏನ, ಅದನ್ನ ನಂಬ್ಕೊಂಡು ಅವ್ರ ಪಾಪ ತಂದೆ ತಾಯಿ ಕೊಡಾಕತ್ತಿರ್ತಾರ. ಈಗ ಎರಡು ಹುಡುಗಿ ಜೀವನ ಹಾಳಾಕೋ ಹೆಂಗಾರ ಮಾಡಿ ಇದನ್ನ ತಪ್ಪಿಸ್ಬೇಕ್ರಿ ನಾವು.
ಹೆಂಗ್ ತಪಸ್ಬೇಕ ಲಕ್ಷ್ಮಕ್ಕ, ನಂಗೇನ್ ತಿಳಿಯವಲ್ತು, ಏನ್ ಮಾಡೋದೀಗ?
ಬರೀ ಮೊದಲ ಆ ನೀರ್ ಏನ ಅಂದ್ಲಲ್ಲ ಅಮ್ಮ, ಆ ನೀರ್ ಕೊಡೋಣ ಆಕಿಗೆ. ಆ ನೀರ್ ಕೊಟ್ಟು ಅದೇನನ್ನ ಮಾಡ್ತಾಳಲ್ಲ ಮದ್ದು, ಅದನ್ನ ಮಾಡೋಳಕ ನಾವು ನೋಡೋಣ, ಏನಾರ ಪ್ರಯತ್ನ ಮಾಡೋಣ.